ಗುರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಗುರು. ಈ ಜಾಗದಲ್ಲೇ ಗುರು ದೆವ್ವಗಳ ಕಾಟ ಇರೋದು. ಕೆಲವೊಬ್ಬರು ಇಲ್ಲಿ ನೈಟು ಬರೋಕ್ಕೆ ಭಯ ಬೀಳ್ತಾರೆ ಗುರು. ಏನಕ್ಕಪ್ಪ ಅಂತಂದರೆ ಇಲ್ಲಿ ತುಂಬ ದೆವ್ವಗಳ ಕಾಟ ಜಾಸ್ತಿ ಇರುತ್ತೆ. ಅದರಿಂದ ಇಲ್ಲಿಗೆ ನೈಟು ಬರೋಕ್ಕೆ ಜನರು ಹೆದರ್ತಾರೆ. ನೋಡಿ, ಇಲ್ಲೆಲ್ಲ ಹೊಳೆ ಬಂದು ಚಿಕ್ಕದಾಗಿದ್ದನ್ನೆಲ್ಲ ಮೊದಲು ಚಿಕ್ಕದಾಗಿತ್ತು ಹೊಳೆ, ಇವಾಗ ಹೊಳೆ ಬಂದು ಫುಲ್ಲು ಸ್ವಲ್ಪ ಎಲ್ಲ ಕೊರೆದು ಅಗಲ ಮಾಡಿಬಿಟ್ಟೈತೆ. ಮತ್ತು ಇಲ್ಲಿ ಫುಲ್ಲು ನೋಡಿ ಈ ಥರ ಮರ ಬೆಳ್ಕೊಂಡು ಫುಲ್ಲು ಫಸ್ಟು ಗವ್ವು ಅಂತಿತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ. ಆದರೂ ನೈಟು ಬರೋಕ್ಕೆ ಜನರು ತುಂಬ ಭಯ ಬೀಳ್ತಾರೆ ಗುರು. ಅಂಥ ಒಂದು ಡೇಂಜರಸ್ ಜಾಗ ಇದು. ನೋಡಿ, ಇವಾಗ್ಲೂ ಸಹ ಇಲ್ಲಿ ಯಾರೂ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಒಬ್ಬನೇ ಹಸು ಮೇಯಿಸ್ಕೊಂಡಿರೋದು, ಯಾವನೂ ಇಲ್ಲ ಗುರು. ಗದ್ದೆಯವರು ಬರೋಲ್ಲ, ಎಲ್ಲ ಬೆಳಿಗ್ಗೆ ಬಂದು ಹೊಂಟೋಯ್ತಾರೆ. ಬೆಳಗ್ಗೆ ಮಾತ್ರ. ಸಂಜೆ ಮೂ ಮಧ್ಯಾಹ್ನ ಮೂರು ಗಂಟೆಯಿಂದ ಯಾರೂ ಬರಲ್ಲ ಇಲ್ಲಿಗೆ. ಯಾಕಂತಂದರೆ ಈ ಸ್ಪಾಟು ತುಂಬ ಡೇಂಜರಸ್ಸು. ಇಲ್ಲೆಲ್ಲ ನೈಟು ಆದರೆ ದೆವ್ವಗಳ ಕಾಟ ಫುಲ್ಲು ಜಾಸ್ತಿ ಗುರು. ಇವಾಗ್ಲೂ ಸಹ ಯಾರೂ ಬರಲ್ಲ. ಅಂತಂದರೆ ಗದ್ದೆಯವರು ಇಲ್ಲಿ ಸ್ವಲ್ಪ ಮರಗಳೆಲ್ಲ ಫುಲ್ ಬೆಳ್ಕೊಂಡಿದ್ರಿಂದ ತರಿಸಿ ಸ್ವಲ್ಪ ಕ್ಲೀನ್ ಮಾಡೋರು. ಹಂಗಾದ್ರೂ ತಿರ್ಗಾ ಮರ ಬಂದಿದ್ದಾವೆ. ಇಲ್ಲೆಲ್ಲ ಮಾತ್ರ ಫುಲ್ಲು ಡೇಂಜರಸ್ ಸ್ಪಾಸ್ಟ್ ಸ್ಪಾಟ್ ಜಾಗ. ಅಲ್ಲಿ ಮುಂದ್ಗಡೆ ಹೋದರೆ ಇನ್ನೂ ಚೆನ್ನಾಗಿ ತೋರಿಸ್ಬೋದು. ಆದರೆ ಇಲ್ಲಿ ಹಸುಗಳು ಮೇಯ್ತಾ ಇದ್ದಾವೆ. ಯಾಕಂದರೆ ಇರೋದೇ ನಾನು ಒಬ್ಬನೇ, ಅದರಿಂದ ಸ್ವಲ್ಪ ಹಿಂದೇಟಾಗ್ತಾ ಇದ್ದೀನಿ. ಇಲ್ಲ ಅಂತಂದರೆ ಹೋಗಿರುವೆ. ಹಂಗೆ ಮುಂದಕ್ಕೆ ಹೋಯ್ತಾ ಹೋಯ್ತಾ ಜಾಗಗಳು ಮಾತ್ರ ಫುಲ್ ಭಯಾನಕ ಗುರು. ನೋ ನೀವೇ ನೋಡಿಬಿಟ್ರೆ ಮಾತ್ರ ಫುಲ್ಲು ದಂಗಾಗ್ಬಿಡ್ತೀರ, ಆ ಥರ ಸ್ಪಾಟು. ಹಿಂಗೆ ಕೆಳಗೆ ಹೋಯ್ತಾ ನೋಡಿ, ಅಲ್ಲೊಂದು ಮರ ಐತಲ್ಲ, ಅದು ಒಳ್ಳೆ ಡೇಂಜರಸ್ ಮರ ಗುರು ಅದು. ಅಲ್ಲಿ ಯಾರು ಕೂತ್ಕೊಂಡ್ರು ಗೊತ್ತಾಗಲ್ಲ, ಆ ಥರ ಒಂದು ಡೇಂಜರಸ್ ಜಾಗ. ಮತ್ತು ನನ್ನ ನಾನು ಡೈಲಿ ವೀಡಿಯೋ ಹಾಕ್ತಾ ಇರ್ತೀನಿ. ದಯವಿಟ್ಟು ಎಲ್ಲ ವೀಡಿಯೋನ ಪೂರ್ತಿ ನೋಡಿ, ಮಧ್ಯದಲ್ಲಿ ಯಾರೂ ಸ್ಕಿಪ್ ಮಾಡಬೇಡಿ. ಏನಾದ್ರು ವೀಡಿಯೋ ಮಾಡೋದ್ರಲ್ಲಿ ಮಿಸ್ಟೇಕ್ ಬರ್ತಾಯಿದ್ರೆ ದಯವಿಟ್ಟು ಹೇಳ್ಬಿಡಿ. ಕ್ಯಾಮ್ರಾ ಕ್ಲಿಯರಿಟಿ ಅಂತೂ ಚೆನ್ನಾಗಿಲ್ಲ. ಒಂದು ಚೆನ್ನಾಗಿರೋದೊಂದು ಫೋನ್ ತಗೋಬೇಕು. ಸದ್ಯಕ್ಕೆ ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವೇ. ನೋಡಿ, ಯಾವ ಕಡೆ ನೋಡಿದ್ರು ಒಂದು ಜನನೂ ಇಲ್ಲ. ಯಾರ ಮಾತು ಕೇಳ್ತಾ ಇಲ್ಲ, ಒಂದು ಜನನೂ ಇಲ್ಲ. ಅಲ್ಲಿ ಹಸುಗಳು ಮೇಯ್ತಾ ಇದ್ದಾವೆ, ಇಲ್ಲಿ ನಾನು ನಿಂತಿದ್ದೀನಿ ಫುಲ್ಲು ಆ ಕಡೆ ಎಲ್ಲ. ಆದ್ರೂ ಏಳು ಗಂಟೆ ಏಳುವರೆ ಆದಮೇಲೆ ಫುಲ್ಲು ಭಯ ಗುರು, ಇಲ್ಲಿ ಯಾರೂ ಬರಲ್ಲ. ಇವಾಗಲೇ ಒಂದು ಜನ ಇಲ್ಲ ಇಲ್ಲಿ, ಇನ್ನು ಯಾರು ಬರ್ತಾರೆ ಗುರು ಇಲ್ಲಿ ಏಳು ಗಂಟೆ ಆದಮೇಲೆ. ಇನ್ನೂ ಕೆಳಗಡೆ ಆಗೋಗಿ ತೋರಿಸ್ತೀನಿ, ಹಸು ಇಲ್ದೋಗಿರಿಗೆ ತೋರಿಸುವೆ ಅದನ್ನೂ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ವೀಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.